ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಸರ್, ನಿಮ್ಮ ರೆಸಾರ್ಟ್ಗೆ ನಿಮಗೆ ಸ್ವಾಗತ. ತುಂಬ ಜನಕ್ಕೆ ಈ ಥರದ್ದು ಏನಾದರೂ ಒಂದು ಜಾಗ ತಗೊಂಡು ಒಂದು ಏನಾದರೂ ಮಾಡಬೇಕು ಅಂತಿರುತ್ತೆ. ಈಗ ಮೊದಲು ನನಗೆ ಒಂದು ತಿಳಿಸ್ಬಿಡಿ ನೀವು, ರೆಸಾರ್ಟ್ಗೆ ಮತ್ತು ಹೋಮ್ ಸ್ಟೇಗೆ ಏನು ವ್ಯತ್ಯಾಸ ಸರ್?
ರೆಸಾರ್ಟ್ಗೆ ರೆಸಾರ್ಟ್ ಅಂದರೆ ಒಂದು ಕಮರ್ಷಿಯಲ್ ಥರ ಇರುತ್ತೆ ಅದು.
ಹಾಂ
ಅದು ಎಲ್ಲ ಲೈಸೆನ್ಸು ಆ ಥರ ಪ್ರೊಸೀಜರಲ್ಲಿ ಅದು ದೊಡ್ಡದಿರುತ್ತೆ, ಹೋಮ್ ಸ್ಟೇ ಚಿಕ್ಕದಿರುತ್ತೆ.
ಹಾಂ, ಚಿಕ್ಕದಿರುತ್ತೆ.
ಹಾಂ,
ಹಾಂ ಹಾಂ, ಇದಕ್ಕೆ ಹೋಮ್ ಸ್ಟೇನೇ ಅಂತ ಹೇಳ್ಬೇಕು, ರೆಸಾರ್ಟ್ ಅಂತ ಹೇಳಂಗಿಲ್ಲ.
ಇದಕ್ಕೆ ಇದಿಲ್ಲ, ಬಟ್ ಆ ರೆಸಾರ್ಟ್ ಫೀಲಿಂಗ್ ಇಲ್ಲಿ ನಮ್ಮಲ್ಲಿ ಸಿಗುತ್ತೆ, ಹೋಮ್ ಸ್ಟೇಯಲ್ಲಿ ಸಿಗುತ್ತೆ,
ಹಾಂ, ಸಿಗುತ್ತೆ. ಹೆಚ್ಚು ಕಡಿಮೆ ಅಲ್ಲಿ ಇರೋದು ಎಲ್ಲ ಇಲ್ಲೇ ಇರುತ್ತೆ.
ಇಲ್ಲಿರುತ್ತೆ.
ಓಕೆ. ಹಾಂ ಹಾಂ, ಇದು
ಮತ್ತು ಇದನ್ನು ಹೇಗೆ ಅಂದರೆ ಮಾಡೆಲ್ ಹೌಸ್ಗಳಾಗಿ ಮಾಡಿದ್ದೀವಲ್ಲ, ಹಾಗಾಗಿ ಇದು ಏರಿಯಾ ದೊಡ್ಡದಿರೋದ್ರಿಂದ ರೆಸಾರ್ಟ್ ಥರ ಫೀಲಿಂಗ್ ಬರುತ್ತೆ.
ಹಾಂ ಹಾಂ,
ನಾವು ಆ್ಯಕ್ಚುಲಿ ಹೋಮ್ ಸ್ಟೇ ಅಂತ ಇದು ಮಾಡಿದಿಲ್ಲ, ರೆಸಾರ್ಟು ಯಾಕೆಂದರೆ ನಾವು ಮಾಡೆಲ್ ಹೌಸ್ ಮನೆಗಳು ಮಾಡಿರೋದ್ರಿಂದ ಇದು ರೆಸಾರ್ಟ್ ಥರ ಅನ್ನಿಸ್ತಾ ಇದೆ.
ಓಹೋ, ನೀವು ಆ ಟಚ್ ಇದಕ್ಕೆ ಕೊಟ್ಟಿದ್ದೀರಿ ಈ ಮನೆಗಳಿಗೆ.
ಹೌದು,
ಓಕೆ. ಹಾಂ ಹಾಂ, ಈಗ ಇದು ಇಷ್ಟು ಮಾಡ್ಕೋಬೇಕಂದ್ರೆ ಏನು ತುಂಬ ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರ್ತಾವೆ ಸರ್? ಹೇಗೆ?
ಅದು ಇರುತ್ತೆ, ಅದು ತುಂಬ ಇರುತ್ತೆ. ಅದನ್ನು ಟೂರಿಸಮ್ ಡಿಪಾರ್ಟ್ಮೆಂಟಲ್ಲಿ ಕೇಳಿಕೊಂಡು ಮಾಡಬೇಕು, ಅದು ಮಾಡುವಂಥವ್ರು.
ಹಾಂ, ಯಾರ್ದಾದ್ರೂ ಈ ಥರದ್ದು ಅಂದ್ಕೊಂಡು ಮಾಡೋ ಹಾಗಿದ್ರೆ ಟೂರಿಸಮ್ ಡಿಪಾರ್ಟ್ಮೆಂಟ್ ಇದೆ, ಮತ್ತೆ ಯಾವ ಡಿಪಾರ್ಟ್ಮೆಂಟ್ ಬರುತ್ತೆ ಸರ್?
ಹೌದು, ಹಾಂ, ಅದು ಪೊಲೀಸು ಎಲ್ಲ ಇದೆ, ಅದಕ್ಕೆ ಒಂದು ಪ್ರೊಸೀಜರ್ ಅಂತ ಇದೆ.
ಹಾಂ,
ಆ ಕೆಲವೊಂದು ಲೀಸ್ಟ್ಗಳನ್ನ ಕೊಡ್ತಾರೆ ಹೋಮ್ ಸ್ಟೇ ಟೂರಿಸಮ್ ಡಿಪಾರ್ಟ್ಮೆಂಟಲ್ಲಿ ಹೋದಾಗ, ಅದನ್ನು ಒಂದು ಕಡೆಯಿಂದ ಎಲ್ಲ ಕ್ಲಿಯರ್ ಮಾಡ್ಕೊತ ಹೋಗಿ ಮಾಡ್ಕೋಬೇಕು.
ಹ್ಞೂ
ಅದು
ಹ್ಞೂ ಹ್ಞೂ, ಅದಕ್ಕೆ ಇಷ್ಟೇ ಜಾಗ ಅಂತ ಏನಾದರೂ ಇರುತ್ತಾ ಅಥವಾ?
ಇಲ್ಲ, ಹೋಮ್ ಸ್ಟೇಗೆ ಇಲ್ಲಿ ಏನು ಜಾರಾಗೆ ಇಲ್ಲ.
ಹಾಂ,
ರೆಸಾರ್ಟ್ಗೆ ಅನ್ನೋದಕ್ಕೆ ಕೆಲವೊಂದು ಜಾಗ ದೊಡ್ಡದಿರುತ್ತೆ, ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ, ದೊಡ್ಡ ಜಾಗ ಇರಬೇಕು, ಅದೆಲ್ಲ ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ.
ಹ್ಞೂ ಹ್ಞೂ, ಹೋಮ್ ಸ್ಟೇಗೆ ಆ ಥರದ್ದೇನಿಲ್ಲ.
ಏನಿಲ್ಲ, ಅವನು ಹೋಮ್ ಸ್ಟೇಗೆ ಒಂದು ಮನೆ ಮಾಡ್ಕೊಂಡಿರ್ತಾನೆ, ಅವನು ಅದರಲ್ಲಿ ಸರ್ವಿಸ್ ಮಾಡೋದು.
ಹಾಂ, ಆ ಥರ ಹಾಗೆ.
ನಾವು ಇಲ್ಲಿ ಹಾಗೆ ಅದಕ್ಕಾಗಿ ಒಂದು ಗೆಸ್ಟ್ ಹೌಸ್ ಮಾಡಿಕೊಂಡು ಇಲ್ಲೇ ಇದ್ವಿ.
ಹಾಂ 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 ಹಾಂ, ಓ ಹಿಂಗಿರುತ್ತೆ.
ಹಾಗೆ ಹ್ಞೂ,
ಅಂದರೆ ಆಮೇಲೆ ಇನ್ನೂ ಒಂದು ಆಗುತ್ತೆ ಸರ್, ಎಲ್ಲ ಕಡೆ ಇಂಥವು ನಡೀತಾವಂತ ಏನಿಲ್ಲ. ಇದು ನಿಮ್ಮದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಇಲ್ಲಿ ತುಂಬ ರೆಸಾರ್ಟ್, ಇಲ್ಲಿ ಈ ಥರದ ಹೋಮ್ ಸ್ಟೇಗಳು ಬೇಕಾದಷ್ಟು ಸಿಗೋದ್ರಿಂದ ಜನ ಇಲ್ಲಿ ಆಕರ್ಷಣೆ ಆಗ್ತಾರೆ, ಬರ್ತಾರೆ ಅಂತ ಒಂದಿದರಲ್ಲಿ.
ಹೌದು, ಬರ್ತಾರೆ ಬರ್ತಾರೆ. ಹೌದು.
ಎಷ್ಟು ವರ್ಷದಿಂದ ಇದ್ದೀರಿ ಸರ್ ನೀವು ಇಲ್ಲಿ?
ನಾನು ಅದೇ ಒಂದು 40-45 ವರ್ಷ ಮೇಲೆ ಇದ್ದೀನಿ ಸರ್.
45 ವರ್ಷ.
ಹಾಂ, ಈಗ
ಓಕೆ.
ಹಾಂ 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 ಹಂಗಾರೆ ಈಗ ಎಷ್ಟು ವಯಸ್ಸು ಹಂಗಾರೆ ನಿಮಗೆ?
ಒಂದು 6 ವರ್ಷ, 6 ನನಗೀಗ 52 ವರ್ಷ.
52 ವರ್ಷ.
ಹಾಂ ಹಾಂ, ನಾ ಚಿಕ್ಕ ಹುಡುಗಲ್ಲಿ ಬಂದಿರೋದು.
ಹಂಗಾರೆ ಎಷ್ಟು ವರ್ಷದಲ್ಲಿ ಬಂದಿದ್ದೀರಿ? ಹಾಂ
ಅಪ್ಪ ಅಮ್ಮ ಬಂದಿದ್ದು ನಾನು ಬಂದಾಗ.
ಹಾಂ, ಹಂಗೆ ಹೋಗ್ತಾ ಮಾತಾಡೋಣ ಬನ್ನಿ.
ಹಾಂ, ಈಗ ಮನೆಯಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ಇದೀವಾ, ಮನೆ ಕಟ್ಕೊಂಡು ಎಲ್ಲ ವಾಸವಾಗಿ ಇದ್ದೀವಿ.
ಹಾಂ, 6 ವರ್ಷದ ಹುಡುಗಿದ್ದಾಗ ಯಾಕೆ ಸ್ಕೂಲ್ಗೆ ಇಲ್ಲಿಗೆ ಹೋಗ್ಲಿಲ್ವಾ?
ಹುಡುಗ ಬಂದಿದ್ದು ನಾನು. ಪಾಪ ನಮ್ಗೆ ಅವಾಗ ಗೊತ್ತಲ್ಲ ಸರ್, ಸಣ್ಣ ಎಲ್ಲ ಸ್ವಲ್ಪ ಕಷ್ಟ ಅಲ್ಲ, ಬಡವರು ಒಂದು ಸ್ವಲ್ಪ ಲಗ್ಲೆಟ್ ಅಲ್ಲ ಅವಾಗೆಲ್ಲ, ಹಂಗಾಗಿ ಆ ಥರ ಇದೆ.
ಹ್ಞೂ ಹಾಂ ಹ್ಞೂ ಹಾಂ.
ಆದ್ರೆ ಮಕ್ಳು ನಾವು ಓದಿಸಿದ್ದೀವಿ ಈಗ.
ಎಷ್ಟು ಜನ ಮಕ್ಕಳು ನಿಮಗೆ?
2 ಜನ ಗಂಡು ಮಕ್ಕಳು.
ಏನು ಓದಿಸಿದಿರಿ?
ಒಬ್ಬ PUC ಮಾಡ್ಯಾನೆ, ಒಬ್ಬ SLC ಲಾ ಮಾಡ್ಯಾನೆ.
ಹಾಂ,
ಹಾಂ, ಹಂಗಾಗಿ
ಎಲ್ಲೇ ನಿಮ್ಮ ಮನೆ?
ಮನೆ ಇಲ್ಲೇ ಸರ್, ಇದೆ ಅಲ್ಲೇ ಮನೆ, ಅದೇ ಮನೆ.
ಪಕ್ಕದ್ದ?
ಹಾಂ
ಇದ್ರ ಪಕ್ಕದ್ದೇನಾ?
ಹಾಂ, ಅದೇ ಮನೆ.
ಓ, ರೆಸಾರ್ಟ್ ಪಕ್ಕನೇ ನಿಮ್ಮ ಮನೆ?
ಹಾಂ, ನಮ್ಮ ಮನೆ.
ಓಕೆ. ಹಾಂ, ಇಲ್ಲಿ ಸಾಹೇಬರಿಗೆ ನಿಮಗೆ ಹಂಗ ಅವಾಗಿನಿಂದ ನಂಟು ಎಷ್ಟು ವರ್ಷ ಆಯ್ತು ಇದು ರೆಸಾರ್ಟ್?
ಇಲ್ಲಿ ಅವ್ರು ಈ ಒಂದು 8, 9, 10 ವರ್ಷ ತಗೊಂಡ್ ಜಾಗ.
ಹಾಂ,
ಅವಾಗ ನಾನು ಕಾಂಟ್ಯಾಕ್ಟ್ ಆಗಿದ್ದು. ನಾನು ಈ ಗದ್ದೆಲ್ಲ ನಾನೇ ಮಾಡ್ತಿದ್ದೆ. ನಾನು 10-15 ಎಕರೆ ಗದ್ದೆ ಮಾಡ್ತಿದ್ದೆ ನಾನೇ ಸ್ವಂತ. ಇವೆಲ್ಲ ನಾನೇ ಮಾಡ್ತಿದ್ದು ಅವಾಗ. ನಾನು ಇದು ಗದ್ದೆ ಸರ್, ಇದು ನಾನೇ ಮಾಡ್ತಿದ್ದು.
ಹೌದಾ? ಗದ್ದೆ ಇತ್ತಾ ಇದು? ಹಾಂ
ಯಾಕೆಂದ್ರೆ ಅವ್ರು ನಂಬಿ ಬಿಟ್ಟು ಹೋಗಿದ್ದಾರೆ.
ಹಾಂ
ಅವ್ರೀಗ ಎಲ್ಲದೂ ನಂದು ಬಿಟ್ಟು ಹೋಯ್ದು ಬಿಟ್ಟಿರ್ತಾರೆ, ಬೆಳಿಗ್ಗೆ ಸಾಯಂಕಾಲ ಎಲ್ಲ ಬಿಟ್ಟು ಹೋಗ್ಬಿಡ್ತಾರೆ.
ಹಾಂ,
ಈಗಿನ ಓನರ್ಗಳು ಕೆಲವರೆಲ್ಲ ಬಿಡಲ್ಲ, ಯಾಕೆಂದ್ರೆ ಒಬ್ರು ಸೇಫ್ಟಿ ಅನ್ನೋದು.
ಬಿಡಲ್ಲ.
ಈಗ ನಾವು ಮನೆ ಹತ್ರ ಇದ್ರು ಬಿಟ್ಟು ಹೋಗ್ಬಿಡ್ತಾರೆ.
ಹಾಂ, ಹೌದಾ?
ಎಲ್ಲ ನಾನು ಎದ್ದು ನೋಡ್ಕೊಂಡು ಇದ್ದು ಬಿಡ್ತೀನಿ. ಹಾಂ, ನನ್ನಿಂದ ಅವ್ರಿಗೆ ಮೋಸ ಆಗಿಲ್ಲ, ಹಂಗೆ ಇಟ್ಕೊಂಡಿದ್ದಾರೆ.
ಓಕೆ. ಹಾಂ, ಎಷ್ಟಿದೆ ರೆಸಾರ್ಟ್ ಇಲ್ಲಿ?
ಇದು 5 ಎಕರೆ ಇದೆ.
ಓಕೆ, ಫ್ರೂಟ್ಸ್ ವ್ಯಾಲಿ.
ಹಾಂ ಹಾಂ ಹೌದು ಸರ್,
ಹ್ಞೂ, ಏನು ಫ್ರೂಟ್ಸ್ ಎಲ್ಲ ಸಿಗುತ್ತಾ ಇಲ್ಲಿ?
ಇದೆ ಇದೆ. ಈಗೆಲ್ಲ ಹಣ್ಣಾಗ್ತವೆ ಕೆಲವೆಲ್ಲ ನೋಡಿ, ಎಲ್ಲ ಹಣ್ಣಾಗಿದಾವಲ್ಲ ಅವೆಲ್ಲ, ಎಲ್ಲ ಜಾತಿ ಎಲ್ಲ ಸರಿ ಇದೆ.
ಹಾಂ, ಓಕೆ.
ಹಾಂ,
ಹ್ಞೂ ಹ್ಞೂ ಏನು ಹಿಂಗೆ ಒಂದು ರೌಂಡ್ ಓಡಿಸ್ತೀರಾ? ಏನೇನಿರುತ್ತೆ ಚಟುವಟಿಕೆ ಇಲ್ಲಿ ಬಂದವ್ರಿಗೆ?
ಬಂದರಿಗೆ ಹೊರಗಡೆ ಹೋಗ್ತಾರೆ ಸರ್, ಹೊರಗಡೆ ಎಲ್ಲ ಮುಳ್ಳಯ್ಯನಗಿರಿ, ದತ್ತಪೀಠ.
ಹಾಂ ಹಾಂ, ಮುಳ್ಳಯ್ಯನಗಿರಿ ಬೆಟ್ಟ ಎಷ್ಟು ಕಿಲೋಮೀಟ್ರ್ ಇಲ್ಲಿಂದ?
ಇಲ್ಲಿಂದ ಚಿಕ್ಕಮಗಳೂರಿಗೆ 50 ಕಿಲೋಮೀಟರ್ ಸರ್. ಚಿಕ್ಕಮಗಳೂರಿಂದ 50 ಕಿಲೋಮೀಟರ್ ಅದು ಒಳಗಡೆ ಹೋಗ್ಬೇಕು.
ಚಿಕ್ಕಮಗಳೂರಿಂದ 50 ಕಿಲೋಮೀಟ್ರು.
ಆ ಕಡೆಗೆ, ಆ ಕಡೆ 50 ಕಿಲೋಮೀಟರ್ ಎಲ್ಲ ಸಿಗುತ್ತೆ ಅಲ್ಲಿ. ಏನು 20-20 ಕಿಲೋಮೀಟರ್ ಎಲ್ಲ ಆ ಕಡೆ ಈ ಕಡೆ ಹೋಗ್ಬೋದು. ಮುಳ್ಳಯ್ಯನಗಿರಿ, ದತ್ತಪೀಠ, ಆಮೇಲೆ ಎಲ್ಲ ಇದು ಕೆಮ್ಮಣ್ಣುಗುಂಡಿ, ಜರಿ ಫಾಲ್ಸ್ ಅಂತ ಎಲ್ಲ ಇದೆ ಸರ್.
ಹಾಂ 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 ಹಾಂ.
ಅಲ್ಲೆಲ್ಲ ಹೋಗ್ಬೋದು,
ಓ, ಈ ಸುತ್ತಮುತ್ತಲು ಇಷ್ಟೆಲ್ಲ ತಿರುಗ್ಬೋದು.
ಅಲ್ಲೆಲ್ಲ ತಿರುಗ್ಬೋದು ಎಲ್ಲ ಹೋಗಿ.
ಓಕೆ. ಹಾಂ, ಇಲ್ಲಿಂದ ಬಿಟ್ಟರೆ ನೋಡ್ಕೊಂಡು ಮತ್ತೆ ಬಂದ್ಬಿಡ್ಬೋದಾ ಅಷ್ಟನ್ನು ಸಾಯಂಕಾಲಕ್ಕೆ?
ಹಾಂ, ನೋಡ್ಕೊಂಡು ಸಾಯಂಕಾಲಕ್ಕೆ ಬಂದ್ಬಿಡ್ಬೋದು. ಎಲ್ಲ ಸಾಯಂಕಾಲ ಬರೋದೇ ಅಲ್ಲ, ಹೋಗಿ ಎಲ್ಲ ನೋಡ್ಕೊಂಡು ಬಂದ್ಬಿಡ್ತಾರೆ.
ಹಾಂ ಹಾಂ, ಓಕೆ.
ಹಾಂ,
ಹ್ಞೂ, ಮಂಗಳೂರಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತಂದ್ರಿ?
50 ಇಲ್ಲಿಂದ ಮಂಗಳೂರಿಗೆ 150 ಕಿಲೋಮೀಟರ್ ಸರ್.
ಹಾಂ, ಚಿಕ್ಕಮಗಳೂರು
ಚಿಕ್ಕಮಗಳೂರು 30, ಇಲ್ಲಿಂದ 40-45 ಕಿಲೋಮೀಟರ್ ಆಗುತ್ತೆ.
45 ಕಿಲೋಮೀಟ್ರು ಚಿಕ್ಕಮಗಳೂರು.
ಹಾಂ, ಚಿಕ್ಕಮಗಳೂರು. ಇಲ್ಲಿಂದ ಆಲ್ದೂರಿಗೆ 35, 33.
ಹಾಂ ಹಾಂ, ಯಾವ ಗಿಡ ಹಾಕಿದಿರಿ? ಹಣ್ಣು ಏನೇನಿದಾವೆ?
ಎಲ್ಲ ಜಾತಿ ಹಣ್ಣಿದೆ, ಅದಿದು ಅಂತಲ್ಲ, ಎಲ್ಲ ಜಾತಿ ಹಣ್ಣಿದೆ.
ಹೌದಾ?
ಹ್ಞೂ,
ಹಾಂ, ಓಕೆ, ಗೆಸ್ಟಿಗೆ ಕೊಡಲ್ಲ.
ಹಾಂ, ಬೇರೆ ಯಾರಿಗೆ ಕೊಡಲ್ಲ, ಹೊರಗಡೆ ಯಾರಿಗೆ ಕೊಡಲ್ಲ.
ಹಾಂ ಹಾಂ,
ಗೆಸ್ಟಿಗೆ ತಿನ್ನೋಕ್ಕೆ ಎಲ್ಲ ಸರ್ ಅಷ್ಟು ಎಲ್ಲ ಕಟ್ ಮಾಡಿ ಕೊಡ್ತೀವಿ ಬೆಳಿಗ್ಗೆ.
ಕಟ್ ಮಾಡಿ ಕೊಡ್ತೀರಿ ಬೆಳಿಗ್ಗೆ?
ಹಾಂ, ಬೆಳಿಗ್ಗೆ. ಹಾಂ, ಬೆಳಿಗ್ಗೆ ತಿಂಡಿಗೆ ಪಪ್ಪಾಯಿ, ಸೀಬೆಕಾಯಿ, ಏನು ಹಣ್ಣಿದೆ ಎಲ್ಲ ಅವ್ರಿಗೆ ಕಟ್ ಮಾಡಿ ಕೊಡ್ತೀವಿ.
ಓ ಹಾಂ ಹಾಂ ಹಾಂ, ಓಕೆ.
ಹಾಂ
ಒಟ್ಟು ಇದನ್ನು ಕಟ್ಟೋ ಮುಂದೆ ನೀವಿದ್ರಿ, ಅಲ್ಲಿಂದ ಇದ್ದೀರಿ ನೀವು.
ಹಾಂ, ಅಲ್ಲಿಂದ ಇದ್ದೀವಿ.
ಎಷ್ಟು ವರ್ಷ ಕಟ್ಟಿದ್ರಿ ಅದು? ಈಗ ಅಲ್ಲಿ ತಡೆಗೋಡೆ ಎಲ್ಲ ಮಾಡಿದಿರಲ್ಲ ಇದಕ್ಕೆ, ಅದನ್ನೆಲ್ಲ ಹಾಂ ಅದೆಲ್ಲ ನೀವೇ ಮಾಡ್ಕೊಂಡಿದ್ದ?
ಹಾಂ, ಹೊಳೆಗೆ. ಹಾಂ, ಅದು ಸರ್ಕಾರ ಮಾಡಿದ್ದು, ಸರ್ಕಾರ ಮಾಡಿದ್ದು.
ಮಾಡಿದ್ದು. ಹಾಂ, ನೀವು ಇದ್ರ ಮೇಲೆ ರೂಮ್ ಕಟ್ಟಿದ್ರಿ,
ಹ್ಞೂ, ಅದು ಕ್ಲೀನ್ ಮಾಡಿ ಅಲ್ಲಿ ಇದು ಮಾಡ್ಕೊಂಡಿದ್ವಿ.
ಮಾಡ್ಕೊಂಡಿದ್ದೀರಿ.
ಹಾಂ, ಆ ಥರ ಮಾಡಿರೋದು.
ಹಾಂ ಹಾಂ ಹಾಂ, ಓಕೆ. ಮಳೆಗಾಲಗಳು ಬಂದರೆ ಫುಲ್ ಆಗಿರುತ್ತೆ ಅದು.
ಫುಲ್ ಆಗುತ್ತೆ.
ಹೌದಾ?
ಹಾಂ, ಬಾಳೆಂದೂರ್ಲೆಲ್ಲ ಬ್ಲಾಕ್ ಆಗುತ್ತಲ್ಲ, ಅವಾಗ ಇಲ್ಲಿ ಫುಲ್ಲು ನೀರು ಹೋಗುತ್ತೆ ಅವಾಗ.
ಬಟ್ ಇದು ನಿಮ್ಮ ಈ ಲೆವೆಲ್ ಫುಲ್ ಆದರೂ ಕೂಡ.
ಏನು ತೊಂದರೆ ಇಲ್ಲ ನಮಗೆ, ಏನು ತೊಂದರೆ ಇಲ್ಲ. ಹಾಂ, ಏನು ತೊಂದರೆ ಇಲ್ಲ, ಎಲ್ಲ ಹೋಗ್ಬಿಡುತ್ತೆ.
ಓಕೆ. ಹಾಂ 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 ಹಾಂ.
ಹಾಂ ಹಾಂ
ಓ, ಇಲ್ಲಿ ಮತ್ತೇನು ಏನು ಬೆಳಿತೀರಾ ಇಲ್ಲಿ?
ಹಾಂ, ಇಲ್ಲಿ ಅಡಿಕೆ, ಅಡಿಕೆ ಇವ್ರದ್ದು ಅಡಿಕೆ ಕಾಫಿ ಎಲ್ಲ ಬೆಳೀತಾರೆ.
ಏನು? ಹಾಂ, ಅಡಿಕೆ. ಓ, ಇದೆಲ್ಲ ಏನು ಮತ್ತೆ
ಹಾಂ, ಅಡಿಕೆ ಕಾಫಿ.
ಇದಾ?
ಹಾಂ, ಅಡಿಕೆ ಕಾಫಿ ಒಂದು.
ಹೌದಾ? ಹಾಂ, ಓಕೆ. ಓ, ಬರೀ ರೆಸಾರ್ಟ್ ಉತ್ಪನ್ನ ಒಂದೇ ಅಲ್ಲ, ಅಡಿಕೆ ಕಾಫಿದು ಇದೆ ಇಲ್ಲಿ.
ಹಾಂ ಹಾಂ, ಅಡಿಕೆ ಕಾಫಿ ಇದೆ,
ಹಾಂ, ಓಕೆ.
ಎರಡು ಮಾಡಿದ್ದಾರೆ.
ಇದ್ರದ್ದು ಏನು ಬರುತ್ತಾ ಉತ್ಪನ್ನ ಹೇಗೆ?
ಹಾಂ, ಬರುತ್ತೆ.
ಹಾಂ, ಹೆಂಗೆ?
ಈಗ ಸ್ವಲ್ಪ ಇದು ಕೆಜಿ 800 ಇತ್ತು, 8 55 53 ಕೆಜಿ ಲೆಕ್ಕ ಇದು.
ಹಾಂ, 55.
55 56 58 ತನಕ ಇರುತ್ತೆ ಅಡಿಕೆಗೆ, 60 ತನಕ ಹೋಗುತ್ತೆ ಕೆಜಿ ಲೆಕ್ಕ.
ಹಾಂ, ಹೌದಾ?
ಹಾಂ, ಒಂದು ಡೌನ್ ಆದರೆ 6 52 53 ಬರುತ್ತೆ.
ಒಂದು ಮಿನಿಮಮ್ ಹಿಡ್ಕೊಂಡ್ರೆ
ಮಿನಿಮಮ್ 53 ಅಲ್ಲಿ ಸಿಗುತ್ತೆ. ಹಾಂ,
ಅಲ್ಲ, ಎಷ್ಟು ಬರುತ್ತೆ ಇಳುವರಿ, ಎಷ್ಟು ಬರುತ್ತೆ?
ಅದು ಈಗ ಹಳೆ ಹೊಸ ಮರ ಅಲ್ಲ ಸರ್, ಇದರಲ್ಲಿ ಏನು ಭಾರಿ ಏನು ಬರಲ್ಲ ಈಗ.
ಹಾಂ ಹಾಂ,
ಏನು ಬಂದ್ರೆ ಒಂದು 15-20 ಕ್ವಿಂಟಲ್ ಅದ್ರ ಒಳಗಡೆ ಅಷ್ಟೇ.
ಹೌದಾ?
ಹಾಂ, ಇದು ಈಗ 6 ವರ್ಷ ಆಯ್ತು ಸರ್.
ಅಂದರೆ ಎಷ್ಟು ವರ್ಷದ ಮರ ಇವು? ಎಷ್ಟು ವರ್ಷದ ಮರ ಆಗ್ಬೇಕು ಇದು?
6 ವರ್ಷದ ಮರ ಇದು.
6 ವರ್ಷದ್ದು.
ಹಾಂ, ಒಂದು 10 ವರ್ಷ ಕಳಿಬೇಕು.
ಎಷ್ಟಾದ್ರೆ ಚೆನ್ನಾಗಿ ಬರುತ್ತೆ? ಎಷ್ಟು ವರ್ಷದ್ದು? 10 ವರ್ಷ ಕಡಿಬೇಕು.
10 ವರ್ಷ ಕಳೆದ್ರೆ ಒಳ್ಳೆ ಫಸಲಿ ಬರ್ತವೆ.
ಹೌದಾ?
ಹಾಂ, ಹಾಕ್ಬಿಟ್ರೆ.
ಪರ್ಮನೆಂಟ್ ಒಂದ್ಸಲ ಹಾಕ್ಬಿಟ್ರಲ್ವಾ?
ಹ್ಞೂ,
ಹಾಂ, ಹಂಗಾರೆ ರೂಮ್ ತೋರಿಸ್ರಿ ನಮಗೊಂದು, ನಮ್ಮ ವೀಕ್ಷಕರಿಗೆ ತೋರಿಸ್ಬಿಡೋಣ ಹೆಂಗಿರುತ್ತೆ ಅಂತೇಳಿ.
ಹಾಂ ಹಾಂ ಹಾಂ, ಬನ್ನಿ ಸರ್.
ಹಾಂ, ಬನ್ನಿ.
ಇಲ್ಲ
ಹ್ಞೂ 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 24 ಅವರ್ಸಾ ಇದೆ ಹೆಂಗೆ?
ಸರ್, ಇವತ್ತು 11 ಗಂಟೆಗೆ ಬಂದರೆ ನಾಳೆ 11 ಗಂಟೆ ಪಾಸು.
ಹಾಂ, ಅದೇ 24 ಅವರ್ಸ್ ಆಯ್ತಲ್ಲ ಅಲ್ವಾ?
ಹಾಂ ಹಾಂ, ಇದು ಹಿಡಿತೀರಾ ಸರ್? ಅದು ಒಳ್ಳೆ.
ಓಕೆ. ಹಾಂ ಹ್ಞೂ ಹ್ಞೂ. ಓ, ಇಲ್ಲಿ ಸುಮಾರು ಎಷ್ಟು ಜನ ಇರ್ಬೋದು ಇಲ್ಲಿ ಅಲ್ಲ?
ಇದರಲ್ಲಿ 13 ಜನ ಇರ್ಬೋದು ಸರ್.
13 ಜನ. ಚೆನ್ನಾಗಿದೆ ನೋಡ್ರಿ ಇದು.
ಹಾಂ
ಹಾಂ, ಗ್ರೂಪ್ ಬಂದರೆ 13 ಜನ ಇರ್ಬೋದು ಅಲ್ವಾ?
ಹಾಂ, ಇದಕ್ಕೆ ಬಿಡೋದು, ಇದಕ್ಕೆ ಕೊಡೋದು. ಹಾಂ ಹಾಂ, ಹೌದು ಸರ್.
ಹಾಂ, ಓಕೆ.
ಎಲ್ಲ
ಎಷ್ಟು ರೂಮ್ ಇದೆ?
ರೂಮು 3 ರೂಮ್ ಇದೆ.
3 ರೂಮ್ ಇದೆ ಅಷ್ಟೇ ಇಲ್ಲಿ ಇರೋದು.
ಹಾಂ, ದೊಡ್ಡ ದೊಡ್ಡ ಅಷ್ಟೇ. ಒಂದು 40 ಜನ ಸ್ಟೇ ಆಗ್ಬೋದು.
ಎಷ್ಟು ಜನ?
40.
40 ಜನನ?
ಹಾಂ ಸರ್, ಹೆಂಗೆ ಅಂದರೆ ಒಂದು ರೂಮ್ ಅಂದರೆ ನಾನು ಹೇಳ್ತಿರೋದು ಒಂದು ಕಾಟೇಜ್ ಹೇಳ್ತಿರೋದು.
3 ರೂಮ್ಗೆ ಹೆಂಗೆ 40 ಜನ?
ಅದರಲ್ಲಿ ಒಂದು ರೂಮಲ್ಲಿ 3 ರೂಮ್ ಇದೆ ಅದರಲ್ಲಿ, ಆ ಕಡೆದ್ರಲ್ಲಿ.
ಹಾಂ ಹಾಂ ಹಾಂ
ಅದರಲ್ಲಿ ಒಂದೊಂದು 6-6 ಜನ ಹಾಕ್ತೀವಿ ಒಂದು ರೂಮಿಗೆ.
ಹಾಂ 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 ಹಾಂ
ಇದರಲ್ಲಿ ನೋಡಿ ಮೇಲ್ಗಡೆ 7, ಕೆಳಗಡೆ 4. ಅಲ್ಲಿ ಒಂದರಲ್ಲಿ 13 ಜನ, ಒಂದರಲ್ಲಿ 7 ಜನ, ಅಲ್ಲಿ ಲೆಕ್ಕಕ್ಕೆ ಸರ್ ಎಷ್ಟು ಜನ ಆಯ್ತು ಅಂತ ಆ ಥರ.
ಹಾ ಹಾ ಓ ಹಂಗ.
ಹಾಂ, ಆ ಥರ ಆಗ್ತದೆ ಸರ್.
ಓಕೆ, ಕಂಬೈನ್ಡ್ ಬ್ಯಾಚುಲರ್ಸ್ ಹುಡುಗರು ಬರ್ತಾರೆ,
ಹಾಂ ಹಾಂ, ಅವರಿಗೆ ಸಪ್ರೇಟ್ ಸಪ್ರೇಟ್ ಬುಕ್ಕಿಂಗ್ ಆಗಿರುತ್ತೆ, ಆ ರೂಮ್ ಕೊಡ್ತೀವಿ ಸರ್ ಅವ್ರಿಗೆ.
ಮೊದಲೇ ಬುಕ್ಕಿಂಗ್ ಆಗ್ಬಿಡುತ್ತೆ.
ಬುಕ್ಕಿಂಗ್ ಆಗಿಬಿಡುತ್ತೆ.
ಫುಲ್ ಬ್ಯುಸಿನ ಯಾವಾಗ್ಲೂ ಇದು?
ಅಯ್ಯೋ ತೊಂದರೆ ಇಲ್ಲ ಸರ್, ಕಮ್ಮಿ ಬಿಸಿ ಇರುತ್ತೆ.
ಹೌದಾ?
ಮಧ್ಯದಲ್ಲಿ ಒಂದು ದಿವಸ 2 ದಿವಸ ಸ್ವಲ್ಪ ತೊಂದರೆ ಮೀಡಿಯಮ್ ಇರುತ್ತೆ.
ಹಾ, ಫುಲ್ ಯಾರ?
ಹಾಂ ಹಾಂ ಇರುತ್ತೆ.
ಹಾ, ಊಟ ಗೀಟ ಎಲ್ಲ
ಊಟ ಅದೇ ಬುಕ್ಕಿಂಗ್ ಬಂದು ಎಲ್ಲ ಆವಾಗ ಊಟ ಮಾಡ್ತೀವಿ ಸರ್, ಎಲ್ಲ ಅಡುಗೆ ಎಲ್ಲ ಮಾಡಿ.
ಅಡುಗೆ ಎಲ್ಲ ಮೊದಲೇ ಆರ್ಡ್ರ್?
ಹಾಂ, ಬುಕ್ಕಿಂಗ್ ಆದಾಗಲೇ ಊಟ ಎಲ್ಲ ಇರುತ್ತೆ, ಆವಾಗಲೇ ಊಟ ಕೊಡೋದು.
ಹಾ ಹಾ
ಅದಕ್ಕಿಂತ ಮೊದಲು ಮಾಡಲ್ಲ. ಅವ್ರು ವೆಜ್ ನಾನ್ ವೆಜ್ ಕೇಳ್ಕೋಬೇಕಲ್ಲ ಸರ್, ಆ ಥರ ಎಲ್ಲ ಎರಡೂ ಇದೆ.
ಹಾ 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 ವೆಜ್ಜು ನಾನ್ ವೆಜ್ಜು ಎರಡೂ ಇದೆ. ಓಕೆ.
ಈಗ non veg non veg, veg veg, ಹಾಂ ಆ ಥರ ಸರ್.
ಹಾ,
Good morning.
Good morning.
ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ.
ಓಕೆ, ತಮ್ಮ ಹೆಸರು?
ನಮ್ಮ ಹೆಸರು ಸ್ವಪ್ನ.
ಶಿಲ್ಪ.
ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು ಬ್ಯಾಂಗ್ಳೂರಿಂದ.
ಬ್ಯಾಂಗ್ಳೂರಿಂದ ಬರ್ತಾ ಇದ್ದೀರಿ. ಹೇಳಿ, ಹೇಗಿತ್ತು ಇವತ್ತು? ನಿನ್ನೆ ಬಂದ್ರ?
ಹಾ, ನಿನ್ನೆ ಬಂದಿದ್ವಿ.
ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಹೇಳಿ?
Very beautiful place.
ಹಾಂ
First entrance ಆದಾಗ ಅಷ್ಟೇನು ಗೊತ್ತಾಗಿಲ್ಲ ಹಿಂಗಿದೆ ಅಂತ ಏನೋ ಜಾಗ.
ಹಾಂ
ಬಟ್ then ಒಳಗಡೆ ಬಂದಾಗ the pathway was attractive, nature wise, sound was beautiful. Like ಹೇಳಕ್ ಹೋದ್ರೆ ಅದ್ ನೇಚರ್ ಸೌಂಡ್ ಬರುತ್ತಲ್ಲ, like insects, whatever, the water flow and all, it was amazing, beautiful. And then when we were walking around, we were coming down and we saw the stream sound. We heard it, sorry. Then we were like, wow, it was something picture ಅಲ್ಲಿ ನೋಡಿದ್ದು ಸಿಮಿಲರ್ ಇದೆ, ಬಟ್ then imagine ಮಾಡಿದ್ವಿ. ಇವಾಗ ಆಮೇಲೆ ಇಲ್ಲಿ ಬಂದಾಗ ಎಕ್ಸ್ಪೀರಿಯನ್ಸ್ ಆಯ್ತು. It's beautiful at that. At night times the sound is amazing, I can say.
Service beautiful.
It's pretty good.
Okay.
And ಇವಾಗ್ಲೂ ನೀವು ಪೀಕಾಕ್ ಸೌಂಡ್ ಕೇಳ್ಬೋದಾಗಿತ್ತು, ಇವಾಗ ಬಂದಿತ್ತು, ಇವಾಗ ತಾನೇ ಮಾತಾಡ್ತಿರುವಾಗ. So it's like complete nature connect ಮಾಡುತ್ತೆ.
Yeah,
ಹಾಂ ಹಾಂ
So very nice.
stays good.
ಆ ಬೆಂಗಳೂರು ಟ್ರಾಫಿಕ್ಕು ಇದು.
ಹಾ, ಅದೆಲ್ಲ ಇಂದ ದೂರ.
Trust me, it's a very nice break, I can say.
ಹಾಂ
ಈ ಜಾಗ actually nature connect and break wise beautiful.
ಹಾಂ
Especially the water sound, it's amazing to dip your feet and relax yourself.
ಹೆಂಗಾದ್ರೆ ಫ್ಯಾಮಿಲಿ ಯಾರು ಬಂದ್ರೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಹಾ, ಹೌದು, ವೆರಿ ನೈಸ್.
ನಾವು ಪೇರೆಂಟ್ಸ್ ಜೊತೆನೂ ಬಂದಿದೀವಿ.
ಹೌದಾ?
ಪೇರೆಂಟ್ಸ್ ಜೊತೆ, ಹಾ.
ಓಕೆ. ಹಾಂ,
ಮಗುನೂ ಇದೆ, ಅದು ಮನೇಲೇ ಇದೆ.
ಮಗುನೂ ಇದೆ, ಅವ್ರು ಮಲ್ಕೊಂಡಿದ್ದಾರೆ.
ಓಕೆ,
ಸೊ ಅವ್ರು ಎದ್ದಾಗ ಫ್ರೆಶ್ ಆಗಿ ಟೀ ಕಾಫಿ ಕುಡ್ದು which is, ಆಮೇಲೆ one more thing is food is amazing over here.
ಹಾ, food very good.
Delicious food. We enjoyed it. That's it.
thank you.
Thank you so much.
Thank you.
Thank you.
ಹೊರಗಡೆ ಹಾಕ್ತೀವಿ ನೀರು.
ಅಂದ್ರೆ ಇಲ್ಲೇ ತೋಟಕ್ಕೆ ಬಿಟ್ಕೋತೀರಿ?
ತೋಟಕ್ಕೆ ಬಿಡ್ತೀವಿ ಬೇಕಾದಾಗ, ಬೇಡ ಅಂದಾಗ ಹೊರಗಡೆ ಬಿಡ್ತೀವಿ.
ಹಾಂ ಹಾಂ ಹಾಂ
ಮಳೆಗಾಲದಲ್ಲಿ ಹೊರಗಡೆ ಬಿಡ್ತೀವಿ, ಬೇಸಿಗೆಯಲ್ಲಿ ತೋಟಕ್ಕೆ ಬಿಡ್ತೀವಿ.
ಹಾಂ
ಹಾಗಾಗಿ ಇದು ಪಕ್ಕ ಕಾಡಿಂದ ಹರಿದು ಬರೋಂಥ ನೀರಿದು.
ಓಕೆ.
ನಿಮಗೆ ಅಲ್ಲಿ ಇಲ್ಲಿ ಕಾಡಿಂದ ಬಂದು ಇಲ್ಲಿಂದ ನಾವು ಇದು ಮಾಡಿ ಹೊರಗಡೆ ಬಿಡ್ಬೇಕು, ಬಿಟ್ರೆ ನ್ಯಾಚುರಲ್ ವಾಟ್ರು.
ಹಾಂ ಓಕೆ. ಈಗ ಅಲ್ಲಿ ಹರಿಯುತ್ತಲ್ಲ ಆ ನೀರು, ಅದು ಯಾವ ನೀರು?
ಅದೇ ನೀರು. ಅದು Natural water, ಕಾಡಿಂದ ಬರೋ ನೀರದು, ಪಕ್ಕ ಕಾಡು, ಯಾವುದು ಇದ್ರ ಮುಂದೆ ಯಾವುದು ಮನೆಗಳಿಲ್ಲ.
Natural water, ಕಾಡಿಂದ ಬರೋ ನೀರು ಅದಕ್ಕೂ. ಓಕೆ. ಹಾಂ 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 ಹಾಂ
ಇದು ಬಂದು ನಮ್ಮಲ್ಲಿ ಬಂದು ಸೇರುತ್ತೆ. ಇಲ್ಲಿ ಮುಂದೆ ಹೋಗೋದ್ರಿಂದ ನಾವೀಗ ಸ್ವಿಮ್ಮಿಂಗ್ ಪೂಲಿಗೆ ತುಂಬಿಸಿ ಅದನ್ನು ತೋಟಕ್ಕೆ ಬಿಡ್ತೀವಿ, ಇಲ್ಲ ಹೊರಗಡೆ ಬಿಡ್ತೀವಿ ಅಷ್ಟೇ.
ಓಕೆ. ಹ್ಞೂ ಹಾಂ ಹಾಂ ಸ್ಕಿನ್ ಗಿನ್ನಿಗೆ ತೊಂದರೆ ಆಗುವಂಥದ್ದು ಏನಿಲ್ಲ.
ಹಳ್ಳಕ್ಕೆ ಬಿಡಲ್ಲ, ತೊಂದರೆ ಇಲ್ಲ. ನ್ಯಾಚುರಲ್ ವಾಟರ್ ಇದು, ಕುಡಿಯೋ ನೀರೇ.
ಹಾಂ, ಕುಡಿಯೋ ನೀರೇ. ಓಕೆ.
ಕಲ್ಲರು ಕ್ಲಿಯರ್ ಇರಲ್ಲ, ಯಾಕೆಂದ್ರೆ ಕಾಡಿಂದ ಬರೋಂಥ ನೀರುಗಳು ನ್ಯಾಚುರಲ್ ಆಗಿರುತ್ತಲ್ಲ.
ಹಾಂ
ನಿಮ್ಗೆ ಕ್ಲಿಯರ್ ಬೇಕಾದ್ರೆ ಅದಕ್ಕೆಲ್ಲ ಕ್ಲೋರಿನ್ ಎಲ್ಲ ಹಾಕಿ ಮಾಡೋದ್ರಿಂದ ನಿಮ್ಗೆ ಕ್ಲಿಯರ್ ಆಗಿ ಕಾಣುತ್ತೆ.
ಹಾಂ ನಿಮಗೊಂದು ಅದು ವರ ಸಿಕ್ಕಂಗೆ ಆಗಿದೆಯಲ್ವಾ?
ಹೌದು ಹೌದು ಹೌದು, ಅದೇ
ಯಾಕಂದರೆ ವಾಟರ್ ಸೋರ್ಸ್ ಸಿಗೋದು ಅಷ್ಟು ಸುಲಭ ಅಲ್ಲ, ಮತ್ತು ನಿಮ್ಗದು ಅದ್ಭುತವಾಗಿ ಅದು ನಿಮ್ಮ ಇದ್ರ ಪಕ್ಕನ ಹಂಗೆ ನೀವು ಲ್ಯಾಂಡ್ ಪರ್ಚೇಸ್ ಮಾಡೋ ಮುಂದೆನೆ ಇದನ್ನೆಲ್ಲ ನೋಡಿ ಮಾಡಿದ್ರ ಸರ್?
ಸುಲಭ ಅಲ್ಲ. ಇಲ್ಲ, ಯಾವುದೂ ಇಲ್ಲ. ಇದು ತೋಟ ಮಾಡ್ಬೇಕಂತ ಮಾಡಿದ್ದು.
ಹಾಂ
ಹಿಂಗೆ ಯಾರೋ ಮಾತಾಡುವಾಗ ಹಿಂಗೆ ಓ ಒಂದು ಹೋಮ್ ಸ್ಟೇ ಮಾಡಿದ್ರೆ ಆಗುತ್ತೆ ಅಂತ ಹೇಳಿದಾಗ ಅವಾಗ ಇದು ನಾವು ಮಾಡಿರೋದು
ಹಾಂ ಓಕೆ. ಮೊದಲು ಇದು ಕೃಷಿ ತೋಟ ಇತ್ತು ಅಷ್ಟೇನೆ.
ಕೃಷಿ ತೋಟ.
ಹಾಂ
ಮಧ್ಯೆ ಒಂದೊಂದು ಈ ಥರ ರೂಮ್ಗಳನ್ನೆಲ್ಲ ಹಾಕಿದ್ವಿ,
ಹ್ಞೂ ಹ್ಞೂ ಮಧ್ಯೆ ಒಂದೊಂದು ಮಾಡಿದ್ರಿ, ಬಟ್ ಅದನ್ನು ಹೋಮ್ ಸ್ಟೇ ಆಗಿ ಕನ್ವರ್ಟ್ ಮಾಡಿರಲಿಲ್ಲ ನೀವು.
ಮಾಡಿದ್ವಿ, ಮಾಡಿರ್ಲಿಲ್ಲ.
ಓಕೆ. ಹ್ಞೂ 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 ಮಾಡಿದ್ದು.
ಆಮೇಲೆ ಹೋಮ್ ಸ್ಟೇ ಕನ್ವರ್ಟ್ ಮಾಡಿದ್ವಿ.
ಹಾಂ ಹಾಂ ಇದೇನು ಕೃಷಿ ಹೊಂಡ?
ಇದು ಒಂದು ಕೃಷಿ ಹೊಂಡ.
ಓಕೆ, ಭಾಳ ದೊಡ್ಡದಾಗಿದೆ ಸರ್.
ಇದು ದೊಡ್ಡದಿದೆ, 110 ಬೈ 110, 42 ಅಡಿ ಆಳ ಇದೆ.
ಹಾಂ ಹಾಂ 110 ಬೈ 10.
110 ಬೈ 110, 42 ಅಡಿ ಆಳ.
ಹಾಂ, ಹೌದಾ? ಓಹೋ ಹೋ, ದೊಡ್ಡದಾಗಿದೆ ಸರ್. ಇದಕ್ಕೆ ನೀರು ಎಲ್ಲಿಂದ ಸಂಗ್ರಹ ಆಗುತ್ತೆ?
ಅದೇ ನ್ಯಾಚುರಲ್ ವಾಟರ್ ತಂದು ಇದಕ್ಕೆ ಬಂದು ಬಿಡ್ತೀವಿ, ತುಂಬಿಸಿಟ್ಕೊಳ್ತೀವಿ.
ಓಕೆ.
ಬೇಸಿಗೆಯಲ್ಲಿ ನೀರು ಇರಲ್ಲ ಇಲ್ಲಿ, ನೀರು ಹೊಡಿಲಿಕ್ಕೆ.
ಹಾಂ
ಆವಾಗ ಈ ನೀರನ್ನು ಬಳಸಿ ತೋಟ ಕುಡಿತೀವಿ.
ಓಕೆ. ನಿಮ್ದು ಅಲ್ಲಿ ಬಾರ್ಡರ್ ಅಲ್ಲಿವರೆಗೆನಾ?
ಹಾಂ, ಅಲ್ಲಿವರೆಗೂ.
ಓಕೆ. ಹಂಗಾರೆ ಇದು 12 ತಿಂಗಳು ನೀರಿರುತ್ತೆ ಸರ್ ಇದು?
ಹಾಂ, ಇರುತ್ತೆ ಇರುತ್ತೆ ಇರುತ್ತೆ.
ಓಕೆ. ಹಾಂ ಹಾಂ
ಈಗ ಫುಲ್ ಮಾಡಿರ್ತಿದ್ದೀವಿ, ಇನ್ನಿರುತ್ತೆ. ಇನ್ನು ನೆಕ್ಸ್ಟು ಮಾರ್ಚಿಗೆ ಏಪ್ರಿಲಿಗೆ ಖಾಲಿ ಆಗೋದು. ಖಾಲಿ ಆಗಲ್ಲ, ಒಂದು 10 ಅಡಿ ಖಾಲಿ ಆಗುತ್ತೆ, 10-15 ಅಡಿ ಅಷ್ಟೇ, 15 ಅಡಿ ಹೈಯೆಸ್ಟ್.
ಹಾಂ ಅಷ್ಟೇ.
ಒಂದು 4 ರೌಂಡ್ ನೀರು ಹೊಡಿತೀವಿ.
ಓಹೋ
ಫುಲ್ ಒಂದು 30 ಎಕರೆ ಹೊಡಿಬೋದು. ದೊಡ್ಡದು. ಇದು ಮಾಡಿರೋ ಉದ್ದೇಶ ಅಂದರೆ ಅಲ್ಲಿ ಹಣ್ಣಿನ ತೋಟ ಮಾಡಿದ್ವಲ್ಲ, ಅದಕ್ಕೆ ಲೆವೆಲ್ ಮಾಡೋಕ್ಕೋಸ್ಕರ ಇಲ್ಲಿಂದ ಮಣ್ಣು ತೆಗಿರ್ಬೇಕಾಗಿತ್ತು.
ಹಾಂ ಹಾಂ
ಆ ಮಣ್ಣಿಗೋಸ್ಕರ ಈ ಕೆರೆ ತೆಗೆದು ಮಾಡಿರೋದು.
ಓಕೆ.
ಆವಾಗ ಇದು ಕೆರೆ ಸ್ಟಾಕ್ ಮಾಡೋಕ್ಕೆ ಟಾರ್ಪಲ್ ಹಾಕಿ ಉಳಿಸ್ಕೊಂಡಿದ್ವಿ.
ಓ, ಎರಡು ಉದ್ದೇಶ ಇಲ್ಲಿ ಆಗಿದೆ.
ಹಾಂ
ಒಂದಲ್ಲಿ ಇದಾಯಿತು. ಬನ್ನಿ ಸರ್, ಕೂತ್ಕೊಳ್ಳಿ. ಅಂದರೆ ಒಂದು ಮೂಲ ಏನಿರಬೇಕು, ಲ್ಯಾಂಡ್ ಇರಬೇಕು. ಎಷ್ಟು ಎಕರೆ ಇರ್ಬೇಕು ಸರ್ ಮಿನಿಮಮ್ಮು ಈ ಹೋಮ್ ಸ್ಟೇ ಮಾಡಬೇಕು ಅಂದರೆ?
ಏನಕ್ಕೆ ಹೋಮ್ ಸ್ಟೇ ಒಂದು 2ರಿಂದ 3 ಎಕರೆ ಇದ್ರೆ ತುಂಬ ಚೆನ್ನಾಗಾಗುತ್ತೆ.
ಚೆನ್ನಾಗಾಗುತ್ತೆ. ಸುಮ್ಮನೆ ಚಿಕ್ಕದಾಗಿದ್ದರೆ ಚೆನ್ನಾಗಿರಲ್ಲ.
ಅವರಿಗೆ ಬಂದವರು ನೋಡೋಕ್ಕೆ ಆಡೋಕ್ಕೆ ಜಾಗ ಬೇಕಲ್ಲ ನಮ್ದು.
ಹಾಂ, ಆಮೇಲೆ ವಾಟರ್ ಸೋರ್ಸ್ ಇರಬೇಕು,
ಹೌದು, ಅವೆಲ್ಲ ಇದ್ದಾಗ ಚೆನ್ನಾಗಾಗುತ್ತೆ. ಕೆಲವು ರೋಡು ಕನ್ವೀನಿಯೆಂಟ್ ಇರಬೇಕು.
ಆಮೇಲೆ ರೋಡು ಕನ್ವೀನಿಯೆಂಟ್ ಇರಬೇಕು.
ಕೆಲವರಿಗೆ ವಾಟರ್ ಸೋರ್ಸ್ ಇಲ್ದವರು ಮಾಡ್ತಾ ಇರ್ತಾರೆ ಸ್ಟೇ ಥರ.
ಹಾಂ ಹಾಂ ಓಕೆ. ಎಷ್ಟು ಜನ ಇರ್ಬೋದು ಸರ್ ಇಲ್ಲಿ ಬಂದರೆ?
ಇಲ್ಲಿ ಬಂದರೆ ಒಂದು 30-35 ಜನ ಮಾಡ್ಬೋದು,
35 ಜನ ಅವಕಾಶ ಇದೆ, 35 ಜನಕ್ಕೆ.
ಅವಕಾಶ
ಓಕೆ, ಇರ್ಬೋದು.
ಚೆನ್ನಾಗಿ ಅಡ್ಜಸ್ಟ್ ಮಾಡಿ ಒಂದು 15 ಜನ ಕಂಫರ್ಟು.
ಹಾಂ ಹಾಂ ಓಕೆ. ಅಂದರೆ ಈಗ ಬೇರೆ ಬೇರೆ ಕಪಲಿಗೆ ಬೇರೆ ಮಾಡಿದ್ದೀರಿ, ಫ್ರೆಂಡ್ಸ್ ಬಂದರೆ ಅವರಿಗೆ ಬೇರೆ, ಆ ಥರದ್ದು.
ಹಾಂ, ಹೌದು ಹೌದು.
ಮೊದಲೇ ಬುಕ್ ಮಾಡ್ಬೇಕಾ, ಏನು ಮಾಡ್ಬೇಕು ಸರ್ ಅವ್ರು?
ಇದು ನಮ್ಮ ಮೊದಲೇ ಬುಕ್ ಮಾಡಬೇಕು. ಬುಕ್ ಮಾಡಿದಾಗ ನಾವಿಲ್ಲಿ ರೆಡಿ ಇದ್ದಾಗ ನಾವು ತಗೊಳ್ತೀವಿ.
ಬುಕ್ ಮಾಡೋದಂದ್ರೆ ಏನಿದೆ, ಏನು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿ?
ಗೂಗಲ್ ಹೋಗಿ ಸರ್ಚ್ ಮಾಡಿ ಸಿಗುತ್ತೆ.
ಹಾಂ, ಏನಂತ ಇದೆ ಅಲ್ಲಿ?
ಮತ್ತು ಅಲ್ಲಿ ಫ್ರೂಟ್ಸ್ ವ್ಯಾಲಿ ಅಂತ ಹೊಡೆದ್ರೆ ಗೂಗಲಲ್ಲಿ ನಮ್ಮ ಜಾಗ ತೋರಿಸುತ್ತೆ, ಕಾಂಟ್ಯಾಕ್ಟ್ ತೋರಿಸುತ್ತೆ.
ಹಾಂ, ತೋರಿಸುತ್ತೆ. ಓಕೆ, ಹಾಂ ಹಾಂ
ಕಾಂಟ್ಯಾಕ್ಟ್ ತೋರಿಸಲ್ಲ, ಅಲ್ಲಿ ಬರುತ್ತೆ. ನಮ್ದು ಅದು ನಂಬರ್ಗಳು ಇರ್ತದೆ ಇಲ್ಲಿ.
ಹಾಂ.
ಈಗ ಅಲ್ಲಿ ಹಾಕಿದ್ರೆ ಅವರಿಗೆ ಸಿಗುತ್ತೆ.
ಎಷ್ಟು ಎಕರೆ ಇದೆ ಸರ್ ಒಟ್ಟಿದು?
ಇದು ಒಟ್ಟು 5 ಎಕರೆ ಇದೆ. ಈಗ 3.5 ಎಕರೆ ಇದು, 2 ಎಕರೆ ಈಗ ಜಾಗ ತಗೊಂಡು ಇದೆ ಆಡ್ಲಿಕ್ಕೆ ಅಂತ ಹೇಳಿ.
5 ಎಕರೆ.
ಅದು ಪ್ಲೇನ್ ಗದ್ದೆ ಅದು.
ಆಡ್ಲಿಕ್ಕೆ? ಹಾಂ, ಏನು ಆಡಲಿಕ್ಕೆ?
ಇಲ್ಲಿ ಬಂದವರಿಗೆಲ್ಲ ಆಡೋಕ್ಕೆ ಜಾಗ ಎಲ್ಲ ಕೇಳ್ತಾ ಇದ್ರಲ್ಲ, ವಾಲಿಬಾಲ್ ಫುಟ್ಬಾಲ್ ಅಂತ ಮಾಡಕ್ಕಂತ ಹೇಳಿ ಒಂದು 2 ಎಕರೆ ಜಾಗ ಇದೆ.
ಹಾಂ,
ಒಟ್ಟು 5 ಎಕರೆ ಆಗುತ್ತೆ ಈಗ. ಇಲ್ಲಿ ತನಕ 3.5 ಎಕರೆಲ್ಲಿ ಇತ್ತಿದ್ದು.
ಪಕ್ಕದ್ದೇನೆ?
ಹಾಂ, ಪಕ್ಕದ ಅಲ್ಲಿ.
ಹೌದಾ? ಈ ಒಳ್ಳೆ ಜಾಗ ಸಿಕ್ಕಿದೆ ನಿಮ್ಗದ.
ಹ್ಞೂ, ಹೌದು.
ಓಕೆ, ಅದನ್ನು ತೊಗೊಂಡಿದ್ದೀರಿ. ಹಾಂ, ಒಟ್ಟು 5 ಎಕರೆನಲ್ಲಿ ಆಗ್ತದೆ.
ಹ್ಞೂ,
ಓಕೆ. ಹಾಂ, ಈಗ ಶುರುವಾಗಿ ಎಷ್ಟು ವರ್ಷ ಆಯಿತು ಸರ್?
ಶುರುವಾಗಿ ಒಂದು 3 ವರ್ಷ ಆಯಿತು.
ಹ್ಞೂ
ಸ್ಟಾರ್ಟಿಂಗಲ್ಲೆಲ್ಲ ಸ್ಲೋ ಇತ್ತು, ಆದರೆ ಜನಗಳಿಗೆ ಗೊತ್ತಾಗಬೇಕಲ್ಲ.
ಹ್ಞೂ. ಅದ್ರ ಗೊತ್ತಾಗಕ್ಕೆ ಮಾರ್ಕೆಟ್ ಹೇಗೆ ಮಾಡಿದ್ರಿ?
ನಮಗೆ ಕೆಲವರಿಗೆ ಮಾರ್ಕೆಟು ಮಾಡ್ಕೊಡೋರು ಇದ್ದಾರೆ, ಅವ್ರಿಗೆ ಹೇಳಿದ್ವಿ.
ಹ್ಞೂ
ಈಗ ಬಾಯಿಂದ ಬಾಯಿಗೆ ಹೇಳಿಬಿಟ್ಟು ಬರ್ತಾ ಇದ್ದಾರೆ ಜನ.
ಹ್ಞೂ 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 ಹ್ಞೂ. ಓಕೆ. ಹಾಂ ಹಾಂ. ಈಗ ರೆಸಾರ್ಟಿಗೆ ಕಂಪೇರ್ ಮಾಡಿದರೆ ಇಲ್ಲಿಗೆ ಮಾಡಿದರೆ ರೇಟ್?
ತುಂಬ ವ್ಯತ್ಯಾಸ ಇರುತ್ತೆ. ರೆಸಾರ್ಟ್ ಎಲ್ಲ 3,000 4,000 5,000 ಡಿಪೆಂಡ್ ಅವ್ರವ್ರ ಖರ್ಚಿನ ಮೇಲೆ ಅವ್ರ ರೇಟ್ ಹಾಕಿರ್ತಾರೆ.
ಹ್ಞೂ. ಹಾಂ, ಎಷ್ಟು ಮಾಡಿದಿರಿ ನೀವು?
ನಮ್ಮದು ಇದು ಇದ್ರಲ್ಲಿ ನಾವು 1,800 ರೂಪಾಯಿ ಮಾಡಿದ್ದೀವಿ.
ಹಾಂ
ರಾತ್ರಿ ಊಟ, ಮಾರ್ನಿಂಗು ಫುಡ್ಡು, ಕಾಫಿ, ಬೆಳಗ್ಗೆ ಕಾಫಿ, ಸಂಜೆ ಕಾಫಿ, ಸ್ನ್ಯಾಕ್ಸ್ ಎರಡು ಕೊಡ್ತೀವಿ.
ಹಾಂ. ಮಧ್ಯಾಹ್ನ ಊಟ?
ಮಧ್ಯಾಹ್ನ ಊಟ ಇಲ್ಲ, ಮಧ್ಯಾಹ್ನ ಕಷ್ಟ ಆಗುತ್ತೆ ಅವರಿಗೆಲ್ಲ, ಮಧ್ಯಾಹ್ನ ಊಟ ಇಲ್ಲ.
ಮಧ್ಯಾಹ್ನ ಇಲ್ಲ. ಹಾಂ,
ಈ ಕಡೆ ಎಲ್ಲ ಹೋಮ್ ಸ್ಟೇಗಳು ಹಾಗೆ ಮಾಡಿದ್ದಾರೆ.
ಹೌದಾ? ಇಲ್ಲೇ ಇರೋರಾದರೆ ಮತ್ತೆ ಏನು ಮಾಡ್ತಾರೆ ಅವರು?
ಹೋಟೆಲ್ಗಳ ಅಕ್ಕಪಕ್ಕದಲ್ಲಿ ತುಂಬ ಹೋಟೆಲ್ಗಳಿದ್ದಾವೆ, ಅವ್ರು ಹೋಗ್ತಾರೆ.
ಹಾಂ,
ಸಾಮಾನ್ಯ ಯಾರು ಎಲ್ಲ ಹೊರಗಡೆ ಇದಕ್ಕೆ ಹೋಗ್ತಾರೆ,
ಸೈಟ್ ಸೀಯಿಂಗ್ ಹೋಗ್ತಾರೆ, ಹಂಗಾಗಿ.
ಸಂಜೆ ಬರೋದು, ಬೆಳಗ್ಗೆ ಹೊರಟ್ಬಿಡ್ತಾರೆ.
ಹಾಂ, ಈಗ ಬೆಳಗ್ಗೆ ಎಷ್ಟು ಗಂಟೆಗೆ ಇಲ್ಲಿ ಬರ್ತಾರೆ? ಯಾಕಂದ್ರೆ ಮಧ್ಯಾಹ್ನ ಈಗ ನೋಡಿ ಆ ಜೋಡಿ ಬಂದಿದೆ, ಆಟ ಆಡ್ತಿದ್ದಾರೆ. ಈಗ ಅವ್ರಿಗೆ ಊಟ ಇಲ್ವಾ ಇಲ್ಲಿ?
ಮಧ್ಯಾಹ್ನ ಎಲ್ಲ ಹೇಳಿರ್ತೀವಿ ನಾವು, ಸಂಜೆನೆ.
ಹಾಂ, ಸಂಜೆ ಊಟ, ಬೆಳಿಗ್ಗೆ ಬಂದರೆ ಟಿಫನ್ ಇದೆ.
ಬೆಳಿಗ್ಗೆ ಅದು ಮಾತಾಡಿದ್ರಂಗೆ ಅವ್ರು ಹೇಗೆ ಬರ್ತಾರೆ ಅದ್ರ ಮೇಲೆ ಮಾತಾಡ್ಕೊಂಡು.
ಹಾಂ, ಹಂಗೆ ಅಂದ್ರೆ ಮೊದಲೇ ಹೇಳಿರ್ಬೇಕು ನಾವು ಎಷ್ಟು ಗಂಟೆಗೆ ಬರ್ತೀವಿ ಏನು ಅಂತ.
ಹಾಂ,
ಓಕೆ, ಹಂಗಾರೆ ಯಾವಾಗ ಬರೋದು ವಾಸಿ ಕರೆಕ್ಟಾಗಿ ನಿಮ್ಮ ಟೈಮಿಂಗ್ಗೆ ಹೆಂಗೆ ಬಂದ್ರೆ ಒಳ್ಳೇದು ಅಂತೀರಿ?
ಮಧ್ಯಾಹ್ನ ಒಂದು 2-3 ಗಂಟೆ ಬಂದುಬಿಟ್ರೆ ಸಂಜೆ ಕಾಫಿ ಸ್ನ್ಯಾಕ್ಸ್ ತಗೊಂಡು ರಾತ್ರಿ ಊಟ ಎಲ್ಲ ಮಾಡಿಕೊಂಡು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ಬೋದು.
ಹಾಂ, ಓಕೆ,
2 ದಿವಸ ಇರೋರೆಲ್ಲ ನೆಕ್ಸ್ಟ್ ಹೋಗಿ ಬಂದು ಸುತ್ತಾಡ್ಕೊಬಂದು ಮತ್ತೆ ಸಂಜೆ ಸೇಮ್ ಅದೇ ರೊಟೀನ್ ಹಾಗೆ ಆಗುತ್ತೆ.
ಹಂಗೆ ಇರುತ್ತೆ.
ಹ್ಞೂ,
ಓಕೆ, ಒಂದು ಅಂದಾಜು ಅಂದರೆ ಇದನ್ನ ಆ್ಯಕ್ಚುಲಿ ಪ್ರಶ್ನೆ ಅವ್ರವ್ರಿಗೆ ಬಿಟ್ಟಿರೋದು, ಸುಮ್ಮನೆ ನಾನು ಕೇಳ್ತೀನಿ ನನ್ನ ಅನುಭವಕ್ಕೆ. ಎಷ್ಟು ಬೇಕಾಗುತ್ತೆ ಸರ್ ಇದಕ್ಕೆ ಹಣ ಒಂದು ಹೋಮ್ ಸ್ಟೇ ಮಾಡ್ಬೇಕಂದ್ರೆ?
ಏನು ಹೋಮ್ ಸ್ಟೇ ಮಾಡ್ಬೇಕಂತಲ್ಲ, ಮನೆ ಮಾಡ್ಕೊಂಡು ಅವ್ನು ಹೋಮ್ ಸ್ಟೇ ಮಾಡ್ಬೇಕು. ಹೋಮ್ ಸ್ಟೇನೇ ಮಾಡ್ಬೇಕಂತ ಹೋದಾಗ ಖರ್ಚು ಸಿಕ್ಕಾಪಟ್ಟೆ ಬರುತ್ತೆ.
ಹ್ಞೂ
ಮನೆ ಮಾಡಿದಾಗ ಅವ್ನು ಸ್ವಂತಕ್ಕೆ ಮನೆ ಮಾಡಿದಾಗ ಅದ್ರಲ್ಲಿ ಅವ್ನು ಬೆನಿಫಿಟ್ ತಗೊಳ್ತಾನೆ.
ಹ್ಞೂ. ಹೆಂಗೆ ಅರ್ಥ ಆಗಿಲ್ಲ ನನಗೆ.
ಈಗ ಮನೆ ಮಾಡ್ಬೇಕು, ನನಗೆ ಮನೆ ಬೇಕು, ಆ ಖರ್ಚಿಗೆ ನಾನು ಮನೆ ಮಾಡ್ಕೊತೀನಿ 60-70 ಲಕ್ಷ ಹಾಕಿ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಆವಾಗ ಅದು ವರ್ಕೌಟ್ ಆಗುತ್ತೆ. ಹೋಮ್ ಸ್ಟೇಗೆ ಮಾಡ್ಬೇಕಂದ್ರೆ ಆ ಹೋಮ್ ಸ್ಟೇಲಿ ಅವ್ನು ದುಡಿಬೇಕಾಗುತ್ತೆ, ಅವನು ದುಡ್ಡು.
ಹ್ಞೂ ಹ್ಞೂ.
ಹಾಗಾಗಿ
ಅಂದರೆ ಈಗ ಮನೆ ಕಟ್ಟಿ ಅದರಲ್ಲಿ ಕೊಡೋದು ಅಂತನಾ?
ಮನೆ ಕಟ್ಟಿ ಅವನಿದ್ದು ಅದರಲ್ಲಿ ಒಂದು ಪಾರ್ಟ್ ಮಾಡಿ ಹಿಂಗೆ ಕೊಡೋದು ಹೋಮ್ ಸ್ಟೇ.
ಓಹೋ ಹೋ, ಓಕೆ, ಅದು ಪ್ರಾಫಿಟ್.
ಪ್ರಾಫಿಟ್. ಹೋಮ್ ಸ್ಟೇನೆ ಅಂತ ಮಾಡಿದಾಗ ಅವ್ರು ಒಳ್ಳೆ ರೆಸಾರ್ಟ್ ಥರನೇ ಮಾಡ್ಕೋಬೇಕು, ಒಳ್ಳೆ ಫೆಸಿಲಿಟಿ ಕೊಟ್ಟು,
ಅದಕ್ಕೇನಂತಾರೆ ಈಗ ಮನೆ ಕಟ್ಟಿ ಕೊಡೋದಕ್ಕೆ?
ಅದಕ್ಕೆ ಹೋಮ್ ಸ್ಟೇ ಅಂತ ಹೇಳೋದು.
ಇದಕ್ಕೇನಂತಾರೆ?
ಯಾವುದು ಇದನ್ನ ನಾವು ಹೊರಗಡೆಯಿಂದ ನಮ್ಮ ಮನೆಯಲ್ಲಿದ್ದರೆ ನಾವಿಲ್ಲಿ ಬಂದ್ಕೊಂಡು ಇರ್ತೀವಿ, ಇದನ್ನು ಹೋಮ್ ಸ್ಟೇನೆ ಅಂತಾನೆ. ಬಟ್ ರೆಸಾರ್ಟ್ ಫೀಲಿಂಗ್ ನಾ ಹೇಳಿದ್ನಲ್ಲ, ಇದು ಇರೋ ಜಾಗ ನೋಡಿದ್ರೆ ರೆಸಾರ್ಟ್ ಥರ ಕಾಣುತ್ತೆ, ಬಟ್ ಮನೆ ಹೋಮ್ ಸ್ಟೇ.
ಓಕೆ, ಓಹೋ, ಓಕೆ ಓಕೆ, ಹಾಂ,
ಮತ್ತು ಇದ್ರಲ್ಲಿ ನಾವು ಮಾಡೆಲ್ ಹೌಸ್ಗಳನ್ನ ಇಟ್ಟಿದ್ದೀವಲ್ಲ, ಹಾಗಾಗಿ ನಮಗೆ ಇದು ರೆಸಾರ್ಟ್ ಫೀಲಿಂಗ್ ಥರ ಬರುತ್ತೆ.
ಹ್ಞೂ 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 ಸೊ ಓಕೆ ಓಕೆ ಓಕೆ. ಈಗ ಹೋಮ್ ಸ್ಟೇ ಅಂದರೆ ಹಿಂಗೆಲ್ಲ ವ್ಯವಸ್ಥೆ ಇರೋದಿಲ್ಲ, ಇಷ್ಟು ದೊಡ್ಡದಾಗಿ ಕಟ್ಟಿರಲ್ಲ.
ತುಂಬ ಕ್ಯಾಟಗರಿ ಎಲ್ಲ ಇದೆ.
ಸುಮ್ಮನೆ ರಾತ್ರಿ ಇದ್ದು ನೀವು ಕಾಲ ಕಳೆದು ಹೋಗೋದಕ್ಕೆ, ಕಡಿಮೆ ದುಡ್ಡಲ್ಲಿ ಊಟ ಗೀಟ ಮಾಡಿ ಹೋಗೋದಕ್ಕೆ ಹೋಮ್ ಸ್ಟೇ ಒಂದು ಬಿಲ್ಡಿಂಗಲ್ಲಿ ಇರುತ್ತೆ.
ಹಾಂ
ನೀವು ಹೇಳ್ದಂಗೆ 2-3 ಫ್ಲೋರ್ ಮಾಡ್ಕೊಂಡಿರ್ತಾರೆ, ಕೆಳಗಡೆನೋ ಮೇಲೆ ಓನರ್ ಇರ್ತಾರೆ, ಕೊಟ್ಟಿರ್ತಾರೆ ಅಂತ ನೀವು ಹೇಳ್ತಿರೋದು.
ಹೌದು
ಓಕೆ ಓಕೆ, ಅಂಥದ್ದು ಇಲ್ಲಿ ಭಾಳ ಇದೆ.
ಹೌದು
ನೀವು ಹೇಳ್ತಾ ಇರೋದು ನೀವು ಹೋಮ್ ಸ್ಟೇನೇ ರೆಸಾರ್ಟ್ ಫೀಲಲ್ಲಿ ಮಾಡಿದೀವಿ ನಾವು ಅನ್ನೋದು.
ಹೌದು ಹೌದು.
ಓಕೆ, ಮತ್ತೇನು ಬೆಳೆಗಳು ಅದು ಇದು ಎಲ್ಲ ನಾನು ನೋಡ್ತಾ ಇದ್ದೆ ಇಲ್ಲಿ ಅದ್ರದ್ದು.
ಕಾಫಿ ಅಡಿಕೆ ಎಲ್ಲ ಹಾಕಿದ್ದೀವಿ, ಎಲ್ಲವೂ ಚೆನ್ನಾಗಿ ಬರ್ತಾ ಇದೆ, ಇನ್ಕಮ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ
ಈಗೆಲ್ಲ ಬೆಳೆ ಈಗ ಆಗ್ತಾ ಇರೋದು ಅದು ಚೆನ್ನಾಗಿದೆ.
ಹ್ಞೂ ಸೊ ಅದನ್ನು ನಿರೀಕ್ಷೆ ಮಾಡ್ಬೋದು ಇಲ್ಲಿ.
ಹೌದು, ಹಾಂ, ಬೆಳೆ ಎಲ್ಲ
ಅದ್ರ ಜೊತೆಗೆ ಬೆಳೆ. ಓಕೆ, ಏನೇನು ಹಾಕಿದಿರಿ?
ಅಡಿಕೆ, ಕಾಫಿ, ಪೆಪ್ಪರು ಮತ್ತು ಹಣ್ಣಿನ ಸ್ವಲ್ಪ ಗಿಡಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
2.5 ಎಕರೆಯಲ್ಲಿ ಅಡಿಕೆ ಕಾಫಿ ಇದೆ, ಇನ್ನು 1 ಎಕರೆ ಹಣ್ಣಿನ ತೋಟ, ಹಣ್ಣಿದೆ,
ಹ್ಞೂ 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 ನಿರ್ವಹಣೆ ಏಕಕಾಲಕ್ಕೆ ಅದು ನಡೆಯುತ್ತೆ ಇದು. ಅಂದರೆ ಎರಡು ಬೆನಿಫಿಟ್ ಇದೆ ಇಲ್ಲಿ.
ಎಲ್ಲವೂ ನಡೀತು ಇಲ್ಲಿ ಇದೆ.
ಒಂದು ಯಾವಾಗಲೂ ಫುಲ್ ಇರುತ್ತಾ ನಿಮ್ಮದು ಹೋಮ್ ಸ್ಟೇ?
ಹೋಮ್ ಸ್ಟೇ ಪರವಾಗಿಲ್ಲ,
ಹಾಂ, ಯಾವಾಗಲೂ.
ಹಾಂ, ಯಾವಾಗಲೂ ಇರುತ್ತೆ.
ಹ್ಞೂ ಹ್ಞೂ ಓಕೆ. ನೀವು ಏನು ಅನ್ಕೊಂಡು ಮಾಡಿದ್ರಿ, ಈಗೇನು ಅನ್ಸುತ್ತೆ ನಿಮಗೆ?
ಅಂದರೆ ಇದನ್ನು ಒಂದು ಫ್ಯೂಚರ್ ಇನ್ವೆಸ್ಟ್ಮೆಂಟ್ ಅಂತ ಮಾಡಿರೋದು.
ಹ್ಞೂ
ಸ್ಟಾರ್ಟಿಂಗಲ್ಲಿ ಏನಂಥದ್ದೇನು ಜನ ಎಲ್ಲ ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ಟೈಮ್ ತಗೊಳುತ್ತೆ, ಅದೆಲ್ಲ ಇದು ಮಾಡಿದ್ವಿ.
ಹ್ಞೂ
ಈಗ ಪರವಾಗಿಲ್ಲ, ಈಗೆಲ್ಲ ತುಂಬ ಚೆನ್ನಾಗಿದೆ, ನಾವು ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಡ್ತೀವಲ್ಲ, ಮತ್ತು ನೀರು ಇದು ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ.
ಅರ್ಧ ನೀರಿನ ಇದನ್ನು ಚೆನ್ನಾಗಿದೆ.
ಹ್ಞೂ ಸವಾಲುಗಳು ಏನು ಬರುತ್ತೆ ಸರ್ ಆ್ಯಕ್ಚುಲಿ?
ಸವಾಲುಗಳು ಇದು ಸಹಜ ಇದ್ದಿದ್ದೆ, ಎಲ್ಲದರಲ್ಲೂ ಇದ್ದಂಗೆ ಇದರಲ್ಲೂ ಇರುತ್ತೆ.
ಹ್ಞೂ
ಎಲ್ಲರೂ ಒಂದೇ ಮನಸ್ಥಿತಿಲಿ ಬಂದಿರಲ್ಲ ಗೆಸ್ಟ್ಗಳು.
ಹ್ಞೂ
ಕೆಲವರು ಸುಮ್ಮನೆ ಇಂಟೆನ್ಷನ್ಲಿ ಜಗಳ ಮಾಡೋಕ್ಕಾಗೇ ಇರ್ತಾರೆ, ಕೆಲವರು ಇರ್ತಾರೆ. ಆದರೆ ಹೆಚ್ಚಿನವರೆಲ್ಲ ಒಳ್ಳೆ,
ಹ್ಞೂ ಹ್ಞೂ ಹ್ಞೂ
ಒಂದು 5% ಸ್ವಲ್ಪ ಆ ಕಡೆ ಈ ಕಡೆ ಇರ್ತಾರೆ.
ಹ್ಞೂ ಮ್ಯಾನೇಜ್ ಮಾಡಬೇಕು.
ಮಾಡಬೇಕು, ಅವ್ರಿಗೆ ಇಷ್ಟ ಆಗಿಲ್ಲ ಕೊಟ್ಟಿದ್ದು ಏನಾರ ಅವರಿಗೆ ಅವರು ಎಕ್ಸ್ಪೆಕ್ಟೇಷನ್ಲೇ ಲೆಕ್ಕ ಹಾಕೊಂಡು ಬಂದಾಗ ಏನಾರು ಅವ್ರಿಗೆ ವ್ಯತ್ಯಾಸ ಆದಾಗ ಇರ್ತದೆ.
ಹ್ಞೂ ಹ್ಞೂ
ಎಕ್ಸ್ಪೆಕ್ಟೇಷನ್ ಉದಾಹರಣೆ ಹೇಗೆಂದ್ರೆ, ಅವರು ಬೆಂಗಳೂರಲ್ಲಿ ಅಂಗಡಿಲಿ ಎಲ್ಲ ಸಿಗುತ್ತೆ, ಇಲ್ಲಿ ಹಂಗೆ ಸಿಗೋಕ್ಕಾಗಲ್ಲ, ಎಲ್ಲ ಹೇಳ್ದಾಗ ಮಾಡಿಡೋದು.
ಹ್ಞೂ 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 ಹ್ಞೂ
ಬೆಂಗಳೂರಲ್ಲಿ ರೆಡಿ ಇರುತ್ತೆ, ಮಿಕ್ಸು ಎಲ್ಲ ತಂದು ಮಾಡಿ ಎಲ್ಲ ಎಲ್ಲ ಸಿಗ್ತಾ ಇರುತ್ತೆ ಹೋಟೆಲಲ್ಲಿ.
ಹ್ಞೂ ಹ್ಞೂ ಓಕೆ.
ಹಾಗೆ
ಹಾಂ, ಅದ್ಭುತ.
ಹಾಂ, ಚೆನ್ನಾಗಿದೆ ಸರ್ ರೆಸಾರ್ಟ್. ಆ ಫೀಲೇ ಆಗುತ್ತೆ, ಏನು ಭಾಳ ಅಂತ ಇಲ್ಲ. ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಗೆ ಆರಾಮಾಗಿ ಮಕ್ಕಳು ನೋಡಿ ಅವ್ರು ನೋಡಿ ಖುಷಿ ಆಯ್ತು ನನಗೆ. ಅಟ್ಲೀಸ್ಟು ಅಂಥವ್ರು ಬಂದು ಒಂದು ದಿವಸ ಇದ್ಕೊಂಡು ಎಲ್ಲ ನೋಡ್ಕೊಂಡು ಹೋಗ್ಬೋದು.
ಹೌದು, ಇಲ್ಲ ಅಲ್ಲಿ ಚೆನ್ನಾಗೆಲ್ಲ ಜನಗಳು ಬಂದರೆ ಸರ್ವಿಸ್ ಕೊಡ್ತೀವಿ, ಒಂದು ಹೆಸರಾಗುತ್ತೆ, ಅದನ್ನು ಮಾಡ್ತೀವಿ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಎಲ್ಲ ಥರದ ಹಣ್ಣುಗಳನ್ನ ಹಾಕಿದ್ವಿ, ಎಲ್ಲದು ಗೊತ್ತಾಗುತ್ತೆ ಅವರಿಗೆ.
ಹ್ಞೂ
ಆಯಾ ಸೀಸನ್ ಆ ಹಣ್ಣುಗಳು ಸಿಗ್ತದೆ, ಬರ್ತಾ ಇರ್ತದೆ. ನಾವು ಅದನ್ನು ಅವರಿಗೆ ಕೊಡ್ತೀವಿ, ಜನಗಳೇ ಗೆಸ್ಟಿಗೆ ಎಲ್ಲ ಕಟ್ ಮಾಡಿ ಎಲ್ಲ ಕೊಡ್ತೀವಿ.
ಅದನ್ನು ಹೌದಾ? ಓ ಓಕೆ. ಆಮೇಲೆ ಓಡಾಡಿ ನೋಡ್ಬೋದು.
ಓಡಾಡಿ ನೋಡ್ಬೋದು, ಮಾಹಿತಿ ಸಿಗುತ್ತೆ ಯಾವ ಥರ ಏನು.
ಹಾಂ ಹಾಂ ಓಕೆ. ಹಾಂ ಹಾಂ, ಇದಕ್ಕೆ ಇನ್ನೊಂದು ಸಲ ಅಡ್ರೆಸ್ ಹೇಳ್ಬಿಡಿ ಸರ್.
ಇದಕ್ಕೆ ಹೆಸರು ಕಣತಿ ಅಂತ ಊರು, ಆನಿಗನಹಳ್ಳಿ ಗ್ರಾಮ, ಆನಿಗನಹಳ್ಳಿ, Chikkamagaluru ತಾಲೂಕು ಅಂಡ್ ಡಿಸ್ಟಿಕ್ ಇದೆ.
ಹ್ಞೂ ಅನಗನಹಳ್ಳಿ. ಹಾಂ ಓಕೆ. ಇದು Fruit Valley Home stay.
Fruit Valley home stay.
ಗೆಳೆಯರೇ, ಹೋಮ್ ಸ್ಟೇ ಚೆನ್ನಾಗಿತ್ತು, ಆ್ಯಕ್ಚುಲಿ ಚೆನ್ನಾಗಿದೆ. ಒಂದ್ಸಲ ಬನ್ನಿ. ಒಂದು ಔಟ್ ಡೋರ್ ಏನಿದೆ ನಿಮ್ಗೆ ಖುಷಿ ಕೊಡುತ್ತೆ ಯಾವಾಗಲೂ ಒಂದ್ಸಲ ಬಂದಾಗ. ಆಮೇಲೆ ಆಯ್ಕೆಗಳು ಸುಮಾರಿದೆ. ಅದರಲ್ಲಿ ಇದು ಒಂದು ಯಾಕೆ ಚೆನ್ನಾಗಿದೆ ಅಂತ ಹೇಳಿದೆ ಅಂತಂದರೆ, ಮೊದಲು ಸಾಹೇಬರು ಎಕೋ ಫ್ರೆಂಡ್ಲಿ ಅಂತ ಆ್ಯಕ್ಚುಲಿ ಮಾತಾಡೋಕೆ ಬಂದ್ವಿ, ಆಮೇಲೆ ಇದು ರೆಸಾರ್ಟ್ ಸೇರ್ಕೊಂಡಿದ್ದು ಅಲ್ವಾ.
ಹೌದು.
ನನಗಿದು ಆ್ಯಕ್ಚುಲಿ ಗೊತ್ತೇ ಇರಲಿಲ್ಲ, ಇಲ್ಲಿ ಇವ್ರು ಈ ಥರ ಮಾಡಿದಾರಂತ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಹಾಗಾಗಿ ಒಂದು ನೈಟ್ ಇಲ್ಲಿ ಉಳಿದಿದ್ದೆ, ಚೆನ್ನಾಗಿತ್ತು. ನೀವು ಬನ್ನಿ ಒಂದ್ಸಲ, ನಿಮ್ಮ ಫ್ಯಾಮಿಲಿ ಜೊತೆಗೆ ಬನ್ನಿ. ಮೊದಲೇ ಬುಕ್ ಮಾಡಿ, ವೆಬ್ಸೈಟ್ಗೆ ಹೋದರೆ ಸಿಗುತ್ತೆ, ಫೋನ್ ಮಾಡಿ, ಫ್ಯಾಮಿಲಿ ಸಮೇತ ಬನ್ನಿ, ಚೆನ್ನಾಗಿರುತ್ತೆ. ಇನ್ನು ಎಕೋ ಫ್ರೆಂಡ್ಲಿ ಮನೆ ಕಟ್ಟೋರ್ದಂತೂ ನೀವು ಎರಡು ಎಪಿಸೋಡ್ ಬಂದಿರುತ್ತೆ, ನೀವು ನೋಡಿ. ಅದು ನಿಮ್ಗೆ ಅಲ್ಲಿ ಸಿಕ್ಕಿಲ್ಲ ಅಂದರೆ ಅಲ್ಲಿ ಅದರ ಮಾಹಿತಿ ಸಿಗುತ್ತೆ. ಇದು ರೆಸಾರ್ಟ್ ಮಾಹಿತಿ. ಬನ್ನಿ ಒಂದ್ಸಲ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ Badukina Buttiಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.